ನಾವು ನಾಲ್ಕನೇ ತಾರೀಕಲ್ಲಿ ಹೋರಾಟ ಮಾಡ್ತಾ ಇದ್ದೀರಿ. ಅದನ್ನು ಈಗಾಗಲೇ ಕೇಂದ್ರದ ನಾಯಕರು ಗಮನಕ್ಕೂ ನಾವು ತಂದಿದ್ದೀರಿ. ಹೋರಾಟ ಮಾಡಿ ಪ್ರಿಯಾಂಕ ಖರ್ಗೆ ಅವರ ರಾಜೀನಾಮೆ, ಅವರ ಏನು ಅಹಂಕಾರದಿಂದ ಮೆರಿತಾ ಇದ್ದಾರೆ, ಅದಕ್ಕೆ ಅಂತ್ಯ ಆಡಬೇಕಾಗಿದೆ. ಅಂತ್ಯವನ್ನು ಆಡ್ತೀವಿ ನಾವು.
Okay sir, thank you
ಗಂಡನ ಇಲ್ಲಿ ಹೆಂಡತಿಗೆ ಫ್ರೀ, ಗಂಡನಿಗೆ ಡಬಲ್ ಅಂದರೆ ಈ ಸರ್ಕಾರ ಟ್ಯೂಬ್ಲೈಟ್ ಸರ್ಕಾರ ಅಂತ ಆಯ್ತಾ? ಇಷ್ಟು ಕಾಮನ್ ಸೆನ್ಸು ಸಾರ್ವಜನಿಕರಿಗಿಲ್ವಾ? ಸಾರ್ವಜನಿಕರು ಇದನ್ನು ಅರ್ಥ ಮಾಡ್ಕೊಳಕ್ಕೆ ಸಾಧ್ಯ ಇಲ್ವಾ? ಎಲ್ಲರಿಗೂ ಗೊತ್ತಿದೆ. ನನಗನ್ಸ್ತತೆ ಸಿದ್ದರಾಮಯ್ಯನವ್ರು ಯಾಕೋ ಟ್ಯೂಬ್ಲೈಟ್ ಆಗ್ತಾ ಇದ್ದಾರೆ, ಬರ್ತಾ ಬರ್ತಾ ಟ್ಯೂಬ್ಲೈಟ್ ಆಗ್ತಾ ಇದ್ದಾರೆ. ಹೆಂಡ್ತಿಗೆ ಫ್ರೀ ಕೊಟ್ಟು ಗಂಡನ ಡಬಲ್ ಮಾಡಿದ್ರೆ ಏನು ಬೆನಿಫಿಟ್ ಏನಿದೆ? ಅಂದರೆ ಈ ಸರ್ಕಾರ ಕರ್ನಾಟಕದಲ್ಲಿ ಇವತ್ತು ಹಿಮಾಚಲ್ ಪ್ರದೇಶ ಸರ್ಕಾರ ಯಾವ ರೀತಿ ಪಾಪರ್ ಆಗಿದೆ. ಇವತ್ತು ಅವರು ಹೇಳಿದ್ದಾರೆ, ನಾವೆಲ್ಲ, ನಾನು ಮುಖ್ಯಮಂತ್ರಿ ಹೇಳಿದ್ದಾರೆ, ನಾನು ಫ್ರೀನೆಲ್ಲ ಬಿಟ್ಬಿಡ್ತೀನಿ, ನೀವು ಬಿಟ್ಟುಬಿಡಿ ಅಂತ. ನಾಚಿಕೆ ಆಗಲ್ವಾ? ಕಾಕಾ ಪಾಟೀಲ್ ನಿನಗೂ ಫ್ರೀ, ಮಾದೇವಪ್ಪ ನಿನಗೂ ಫ್ರೀ, ನಿನ್ನ ಹೆಂಡ್ತಿಗೂ ಫ್ರೀ, ನನಗೂ ಫ್ರೀ ಎಲ್ಲ ಅಂತ ಹೇಳಿದ್ರಲ್ಲ, ಈಗ ಏನಾಗಿದೆ? ಈಗ ಈಗ ಕಾಕಾ ಪಾಟೀಲ್ನ ಹೋಗಿ ಹಿಡ್ಕೊಬೇಕು. ಸಿದ್ದರಾಮಯ್ಯನವ್ರು ಹೇಳಿದ್ರಲ್ಲ ಕಾಕಾ ಪಾಟೀಲ್ ಫ್ರೀ ಅಂತ, ಈಗ ಕಾಕಾ ಪಾಟೀಲ್ನ ಕೇಳ್ತಾ ಇದ್ರಿ, ಏನಪ್ಪ ಫ್ರೀ ಏನಾಯಿತು ನಿನಗೆ ಅಂತೇಳಿ. ಇಂಥ ವರ್ಸ್ಟ್ ಸರ್ಕಾರ, ಇಂಥ ಲೂಟಿಕೋರರ ಸರ್ಕಾರ, ಲಂಚಕ್ಕೋಸ್ಕರ ಬೆಲೆ ಏರಿಕೆಗಳನ್ನು ಮಾಡುವಂಥ ಸರ್ಕಾರ, ಇತಿಹಾಸದ ಕರ್ನಾಟಕದ ಇಶ್ ಇತಿಹಾಸದಲ್ಲಿ ಇಂಥ ಕೆಟ್ಟ ಸರ್ಕಾರ ಯಾವತ್ತೂ ನೋಡೋಕ್ಕೆ ಸಾಧ್ಯನೇ ಇಲ್ಲ. ಅಷ್ಟು ಕೆಟ್ಟ ಸರ್ಕಾರ. ಯಾಕಂದರೆ Siddaramaiah is outgoing C M. D K ಹೇಳಿದ್ದಾರೆ ಒದ್ದು ಕಿತ್ಕೊತೀನಿ ಅಂತ. ಯಾವಾಗ ಒದ್ದಿತಾರೆ, ಯಾವಾಗ ಕಿತ್ಕೊತಾರೆ ಗೊತ್ತಾಗ್ತೈತಿ ಇನ್ನು ಆರು ತಿಂಗಳಲ್ಲಿ. ಸೊ ಔಟ್ ಗೋಯಿಂಗಲ್ಲಿ ಹೋಗೋವಾಗ ಲೂಟಿ ಹೊಡ್ಕೊಂಡು ಹೋಗೋಣ ಅನ್ನೋದು ಅಷ್ಟೇ. ರಿಟೈರ್ಡ್ ಆಗಬೇಕಾದ್ರೆ ನೆಮ್ಮದಿ ಜೀವನ ಬೇಕಲ್ಲ, ಅದಕ್ಕೋಸ್ಕರ ಲೂಟಿ ಮಾಡ್ತಾ ಇದ್ದಾರೆ.
ಸರ್, ಈಗ ಪ್ರಿಯಾಂಕ ಖರ್ಗೆ ರಾಜೀನಾಮೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಡ್ಡಾ ಅವ್ರ ಹತ್ರ ಏನಾದ್ರು ಚರ್ಚೆ ಆಯಿತಾ? ಹೋರಾಟಕ್ಕೆ ಏನಾದರೂ ಕೇಂದ್ರ ನಾಯಕರು ಸೂಚನೆ ಕೊಟ್ಟಿದ್ದಾರೆ
ಹೌದು, ಈಗ ನಾವು ಚರ್ಚೆ ಮಾಡಿದ್ದೀರಿ. ಅವರು ಟಿ ವಿ ನೋಡಿ ಹೇಳಿದರು what is this ಅಂತೇಳಿ. ಅದಕ್ಕೆ ನಾವು ಹೇಳಿದಿರಿ ಈ ಥರ ಬೆಲೆ ಏರಿಕೆ ಮಾಡಿದ್ದಾರೆ ಅಂತ. ಅವರೂ ಹೇಳಿದ್ದಾರೆ ಹೋರಾಟ ಮಾಡಿ ಅಂತ ಹೇಳಿದ್ದಾರೆ. ನಾಳೆನೂ ಕೂಡ ನಮಗೆ ಟೈಮ್ ಕೊಟ್ಟಿದ್ದಾರೆ, ನಾಳೆನೂ ಕೂಡ ಅವ್ರನ್ನ ಭೇಟಿ ಮಾಡ್ತೀರಿ. ಹೋರಾಟ ಮಾಡಿ ಕಾಂಗ್ರೆಸ್ ಸರ್ಕಾರದ ಏನು ದುರಾಡಳಿತ ಇದೆ ಅದಕ್ಕೆ ಕೊನೆಗೊಳಿಸುವಂಥದ್ದಕ್ಕೆ ದೊಡ್ಡ ಹೋರಾಟಗಳನ್ನು ಮಾಡಿ ಅಂತ ಮಾತನ್ನು ಸ್ಪಷ್ಟವಾಗಿ ಹೇಳಿದ್ದಾರೆ.
ಅಲ್ಲ ಸರ್, ಈಗ ಪ್ರಿಯಾಂಕ.